ಮಗ್ಗಿಗಳು ಎರಡರ ಮಗ್ಗಿ ಎರಡು ಒಂದ್ಲಿ ಎರಡು ಎರಡು ಎರಡ್ಲಿ ನಾಲ್ಕು ಎರಡು ಮೂರ್ಲಿ ಆರು ಎರಡು ನಾಲ್ಕ್ಲಿ ಎಂಟು ಎರಡು ಐದ್ಲಿ ಹತ್ತು ಎರಡು ಆರ್ಲಿ ಹನ್ನೆರಡು ಎರಡು ಏಳ್ಲಿ ಹದಿನಾಲ್ಕು ಎರಡು ಎಂಟ್ಲಿ ಹದಿನಾರು ಎರಡು ಒಂಬತ್ಲಿ ಹದಿನೆಂಟು ಎರಡು ಹತ್ಲಿ ಇಪ್ಪತ್ತು ಮೂರರ ಮಗ್ಗಿ ಮೂರು ಒಂದ್ಲಿ ಮೂರು ಮೂರು ಎರಡ್ಲಿ ಆರು ಮೂರು ಮೂರ್ಲಿ ಒಂಬತ್ತು మూరు నాకు హెరడు ఐదులీ హైదు ఆరు హదినెం ఏళ్ళి ఇప్పలి ఇప్పత్ ఇప్పి మూవత్ ನಾಲ್ಕರ ಮಗ್ಗಿ ನಾಲ್ಕ್ ಒಂದ್ಲಿ ನಾಲ್ಕು ನಾಲ್ಕ್ ಎರಡ್ಲಿ ಎಂಟು ನಾಲ್ಕ್ ಮೂರ್ಲಿ ಹನ್ನೆರಡು ನಾಲ್ಕ್ ನಾಲ್ಕಲಿ ಹದಿನಾರು ನಾಲ್ಕ್ ಐದ್ಲಿ ಇಪ್ಪತ್ತು ನಾಲ್ಕ್ ಆರ್ಲಿ ಇಪ್ಪತ್ನಾಲ್ಕು ನಾಲ್ಕ್ ಏಳ್ಲಿ ಇಪ್ಪತ್ತೆಂಟು ನಾಲ್ಕ್ ಎಂಟ್ಲಿ ಮೂವತ್ತೆರಡು ನಾಲ್ಕ್ ಒಂಬತ್ಲಿ ಮೂವತ್ತಾರು ನಾಲ್ಕ್ ಹತ್ಲಿ ನಲವತ್ತು ಐದರ ಮಗ್ಗಿ ಐದು ಒಂದ್ಲಿ ಐದು ಐದು ಎರಡ್ಲಿ ಹತ್ತು ಐದು ಮೂರ್ಲಿ ಹದಿನೈದು ಐದ್ ನಾಲ್ಕಲಿ ಇಪ್ಪತ್ತು ಐದ್ ಐದ್ಲಿ ಇಪ್ಪತ್ತೈದು ಐದ್ ಆರ್ಲಿ ಮೂವತ್ತು ಐದ್ ಏಳ್ಲಿ ಮೂವತ್ತೈದು ಐದ್ ಎಂಟ್ಲಿ ನಲವತ್ತು ಐದ್ ಒಂಬತ್ಲಿ ನಲವತ್ತೈದು ಐದ್ ಹತ್ಲಿ ಐವತ್ತು ಆರರ ಮಗ್ಗಿ ಆರ್ ಒಂದ್ಲಿ ಆರು ಆರ್ ಎರಡ್ಲಿ ಹನ್ನೆರಡು ಆರ್ ಮೂರ್ಲಿ ಹದಿನೆಂಟು ಆರ್ ನಾಲ್ಕ್ಲಿ ಇಪ್ಪತ್ತ್ನಾಲ್ಕು ಆರ್ ಐದ್ಲಿ ಮೂವತ್ತು ಆರ್ ಆರ್ಲಿ ಮೂವತ್ತಾರು ಆರು ಏಳು ನಲವತ್ತೆರಡು ಆರೆಂಟ್ಲಿ ನಲವತ್ತೆಂಟು ಆರ ಮೂವತ್ಲಿ ಐವತ್ನಾಲ್ಕು ಆರು ಹತ್ಲಿ ಅರವತ್ತು ಏಳರ ಮಗ್ಗಿ ಏಳು ಒಂದ್ಲಿ ಏಳು ಏಳೆರಳಿ ಹದಿನಾಲ್ಕು ಏಳು ಇಪ್ಪತ್ತೊಂದು ಏಳ್ ನಾಲ್ಕು ಇಪ್ಪತ್ತೆಂಟು ಏಳೈದ್ಲಿ ಮೂವತ್ತೈದು ಏಳಾರ್ಲಿ ನಲವತ್ತೆರಡು ಏಳು ಏಳು ನಲವತ್ತೊಂಬತ್ತು ಏಳು ಎಂಟ್ಲಿ ಐವತ್ತಾರು ಏಳು ಒಂಬತ್ತು ಅರವತ್ತ ಮೂರು ಏಳು ಹತ್ಲಿ ಎಪ್ಪತ್ತು ಎಂಟರ ಮಗ್ಗಿ

ఎంట్ ఎంటలి అరవత్నాల్కూ ఎంట ఒ ఎప్పర ఎంట్ హత్ ఎత్తు ఒర మగి ఒంబత్ ఒం హెంట్ ఒంత్మూర్లీ ఇప్ప ಒಂಬತ್ನಾಲ್ಕಲಿ ಮೂವತ್ತಾರು ಒಂಬತ್ತೈಲಿ ನಲವತ್ತೈದು ಒಂಬತ್ತಾರಲಿ ಐವತ್ನಾಲ್ಕು ಒಂಬತ್ತೇಳಲಿ ಅರವತ್ಮೂರು ಒಂಬತ್ತೆಂಟಲಿ ಎಪ್ಪತ್ತೆರಡು ಒಂಬತ್ತು ಒಂಬತ್ತು ಎಂಬತ್ತೊಂದು ಒಂಬತ್ತು ಹತ್ತಲಿ ತೊಂಬತ್ತು ಹತ್ತರ ಮುಗ್ಗಿ ಹತ್ತು ಒಂದಲಿ ಹತ್ತು ಹತ್ತೆರಡು ಇಪ್ಪತ್ತು ಮೂರ್ಲಿ ಮೂವತ್ತು ಹತ್ನಾಲ್ಕಲಿ ನಲವತ್ತು ಹತ್ತೈದು ಐವತ್ತು ಹತ್ತು ಆರ್ಲಿ ಅರವತ್ತು ಹತ್ತೇಳು ಎಪ್ಪತ್ತು ಎಂಟ್ಲಿ ಎಂಬತ್ತು ಹತ್ತೊಂಬತ್ತು ತೊಂಬತ್ತು ಹತ್ತು ಹತ್ಲಿ ನೂರು ಹನ್ನೊಂದರ ಮಗ್ಗಿ ಹನ್ನೊಂದು ಒಂದ್ಲಿ ಹನ್ನೊಂದು ಹನ್ನೊಂದು ಎರಡ್ಲಿ ಇಪ್ಪತ್ತೆರಡು ಹನ್ನೊಂದು ಮೂರ್ಲಿ ಮೂವತ್ತ್ ಮೂರು ಹನ್ನೊಂದು ನಾಲ್ಕು ನಲವತ್ನಾಲ್ಕು ಹನ್ನೊಂದು ಐದುಲಿ ಐವತ್ತೈದು ಹನ್ನೊಂದು ಆರ್ಲಿ ಅರವತ್ತಾರು ಹನ್ನೊಂದು ಏಳಲಿ ಎಪ್ಪತ್ತೇಳು ಹನ್ನೊಂದು ಎಂಟ್ಲಿ ಎಂಬತ್ತೆಂಟು ಹನ್ನೊಂದು ಒಂಬತ್ತು ತೊಂಬತ್ತೊಂಬತ್ತು ಹನ್ನೊಂದು ಹತ್ತಲಿ ನೂರ ಹತ್ತು ಹನ್ನೆರಡರ ಮಗ್ಗಿ ಹನ್ನೆರಡೊಂದ್ಲಿ ಹನ್ನೆರಡು ಹನ್ನೆರಡು ಎರಡು ಇಪ್ಪತ್ತ್ನಾಲ್ಕು ಹನ್ನೆರಡು ಮೂರ್ಲಿ ಮೂವತ್ತಾರು ಹನ್ನೆರಡು ನಾಲ್ಕಲಿ ನಲವತ್ತೆಂಟು ಹನ್ನೆರಡು ಐದಲಿ ಅರವತ್ತು ಹನ್ನೆರಡು ಆರ್ಲಿ ಎಪ್ಪತ್ತೆರಡು ಹನ್ನೆರಡು ಏಳು ಎಂಬತ್ನಾಲ್ಕು ಹನ್ನೆರಡು ಎಂಟಲಿ ತೊಂಬತ್ತಾರು ಹನ್ನೆರಡು ಒಂಬತ್ತು ನೂರ ಎಂಟು ಹನ್ನೆರಡು ಹತ್ತಲಿ ನೂರ ಇಪ್ಪತ್ತು ಹದಿಮೂರರ ಮಗ್ಗಿ ಹದಿಮೂರು ಒಂದ್ಲಿ ಹದಿಮೂರು ಹದಿಮೂರು ಎರಡ್ಲಿ ಇಪ್ಪತ್ತಾರು ಹದಿಮೂರು ಮೂರಲ್ಲಿ ಮೂವತ್ತೊಂಬತ್ತು ಹದಿಮೂರು ನಾಲ್ಕಲಿ ಐವತ್ತೆರಡು ಹದಿಮೂರು ಐದಲಿ ಅರವತ್ತೈದು ಹದಿಮೂರು ಆರ್ಲಿ ಎಪ್ಪತ್ತೆಂಟು ಹದಿಮೂರು ಏಳ್ಲಿ ತೊಂಬತ್ತೊಂದು ಹದಿಮೂರೆಂಟಲಿ ನೂರ ನಾಲ್ಕು ಹದಿಮೂರು ಒಂಬತ್ಲಿ ನೂರ ಹದಿನೇಳು ಹದಿಮೂರು ಹತ್ತಲಿ ನೂರ ಮೂವತ್ತು ಹದಿನಾಲ್ಕರ ಮಗ್ಗಿ ಹದಿನಾಲ್ಕು ಒಂದ್ಲಿ ಹದಿನಾಲ್ಕು ಹದಿನಾಲ್ಕು ಎರಡುಲಿ ಇಪ್ಪತ್ತೆಂಟು ಹದಿನಾಲ್ಕು ಮೂರಲಿ ನಲವತ್ತೆರಡು ಹದಿನಾಲ್ಕು ನಾಲ್ಕಲಿ ಐವತ್ತಾರು ಹದಿನಾಲ್ಕು ಐದ್ಲಿ ಎಪ್ಪತ್ತು ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು ಹದಿನಾಲ್ಕು ಏಳ್ಲಿ ತೊಂಬತ್ತೆಂಟು ಹದಿನಾಲ್ಕೆಂಟಲಿ ನೂರ ಹನ್ನೆರಡು ಹದಿನಾಲ್ಕೊಂಬತ್ತು ನೂರ ಇಪ್ಪತ್ತಾರು ಹದಿನಾಲ್ಕತ್ಲಿ ನೂರ ನಲವತ್ತು ಹದಿನೈದರ ಮಗ್ಗಿ ಹದಿನೈದು ಒಂದ್ಲಿ ಹದಿನೈದು ಹದಿನೈದೆರಲಿ ಮೂವತ್ತು ಹದಿನೈದು ಮೂರಲಿ ನಲವತ್ತೈದು ಹದಿನೈದು ನಾಲ್ಕಲಿ ಅರವತ್ತು ಹದಿನೈದು ಐದ್ಲಿ ಎಪ್ಪತ್ತೈದು ಹದಿನೈದು ಆರಲಿ ತೊಂಬತ್ತು ಹದಿನೈದು ಎಳ್ಳಿ ನೂರ ಐದು ಹದಿನೈದು ಎಂಟ್ಲಿ ನೂರ ಇಪ್ಪತ್ತು ಹದಿನೈದು ಒಂಬತ್ತು ನೂರ ಮೂವತ್ತೈದು ಹದಿನೈದು ಹತ್ಲಿ ನೂರ ಐವತ್ತು ಹದಿನಾರರ ಮಗ್ಗಿ ಹದಿನಾರು ಒಂದ್ಲಿ ಹದಿನಾರು ಮೂವತ್ತೆರಡು ಹದಿನಾರು ಮೂರ್ಲಿ ನಲವತ್ತೆಂಟು ಹದಿನಾರು ನಾಲ್ಕು ಅರವತ್ನಾಲ್ಕು ಹದಿನಾರು ಐದ್ಲಿ ಎಂಬತ್ತು ಹದಿನಾರು ಆರ್ಲಿ ತೊಂಬತ್ತಾರು ಹದಿನಾರು ಎಳ್ಳಿ ನೂರ ಹನ್ನೆರಡು ಹದಿನಾರು ಎಂಟ್ಲಿ ನೂರ ಇಪ್ಪತ್ತೆಂಟು ಹದಿನಾರು ಒಂಬತ್ತುಲಿ ನೂರ ನಲವತ್ನಾಲ್ಕು ಹದಿನಾರು ಹತ್ತಲಿ ನೂರ ಅರವತ್ತು ಹದಿನೇಳರ ಬಗ್ಗೆ ಹದಿನೇಳಿ ಹದಿನೇಳು ಹದಿನೇಳರಲ್ಲಿ ಮೂವತ್ನಾಲ್ಕು ಹದಿನೇಳು ಮೂರ್ಲಿ ಐವತ್ತೊಂದು ಹದಿನೇಳು ನಾಲ್ಕಲಿ ಅರವತ್ತೆಂಟು ಹದಿನೇಳು ಐಲಿ ಎಂಬತ್ತೈದು ಹದಿನೇಳು ಆರ್ಲಿ ನೂರ ಎರಡು ಹದಿನೇಳು ಏಳಲಿ ನೂರ ಹತ್ತೊಂಬತ್ತು ಹದಿನೇಳು ಹದಿನೇಳೆಂಟ್ಲಿ ನೂರ ಮೂವತ್ತಾರು ಹದಿನೇಳು ಒಂಬತ್ತಲಿ ನೂರ ಐವತ್ಮೂರು ಹದಿನೇಳು ಹತ್ತಲಿ ನೂರ ಎಪ್ಪತ್ತು ಹದಿನೆಂಟರ ಮಗ್ಗಿ ಹದಿನೆಂಟೊಂದ್ಲಿ ಹದಿನೆಂಟು ಹದಿನೆಂಟರಲ್ಲಿ ಮೂವತ್ತಾರು ಹದಿನೆಂಟು ಮೂರ್ಲಿ ಐವತ್ನಾಲ್ಕು ಹದಿನೆಂಟು ನಾಲ್ಕು ಎಪ್ಪತ್ತೆರಡು ಹದಿನೆಂಟೈಲಿ ತೊಂಬತ್ತು ಹದಿನೆಂಟು ಆರ್ಲಿ ನೂರ ಎಂಟು ಹದಿನೆಂಟೇಳಲಿ ನೂರ ಇಪ್ಪತ್ತಾರು ನೂರ ನಲವತ್ನಾಲ್ಕು ಹದಿನೆಂಟೊಂಬತ್ಲಿ ನೂರ ಅರವತ್ತೆರಡು ಹದಿನೆಂಟರಲ್ಲಿ ನೂರ ಎಂಬತ್ತು ಹತ್ತೊಂಬತ್ತರ ಮಗ್ಗಿ ಹತ್ತೊಂಬತ್ತು ಒಂದ್ಲಿ ಹತ್ತೊಂಬತ್ತು ಹತ್ತೊಂಬತ್ತೆರಲಿ ಮೂವತ್ತೆಂಟು ಹತ್ತೊಂಬತ್ತ್ಮೂರಲ್ಲಿ ಐವತ್ತೇಳು ಹತ್ತೊಂಬತ್ನಾಲ್ಕಲಿ ಎಪ್ಪತ್ತಾರು ಹತ್ತೊಂಬತ್ತೈಲಿ ತೊಂಬತ್ತೈದು ಆರ್ಲಿ ನೂರ ಹದಿನಾಲ್ಕು ಹತ್ತೊಂಬತ್ತೇಳಿ ನೂರ ಮೂವತ್ತ್ಮೂರು ಹತ್ತೊಂಬತ್ತೆಂಟಲಿ ನೂರ ಐವತ್ತೆರಡು ಹತ್ತೊಂಬತ್ತು ಒಂಬತ್ತು ನೂರ ಎಪ್ಪತ್ತೊಂದು ಹತ್ತೊಂಬತ್ತು ಹತ್ತಲಿ ನೂರ ತೊಂಬತ್ತು ಇಪ್ಪತ್ತರ ಮಗ್ಗಿ ಒಂದ್ಲಿ ಇಪ್ಪತ್ತು ಇಪ್ಪತ್ತೆರಡ್ಲಿ ನಲವತ್ತು ಇಪ್ಪತ್ಮೂರ್ಲಿ ಅರವತ್ತು ಇಪ್ಪತ್ತ್ನಾಲ್ಕಲಿ ಎಂಬತ್ತು ಇಪ್ಪತ್ತೈದುಲಿ ನೂರು ಇಪ್ಪತ್ತಾರ್ಲಿ ನೂರ ಇಪ್ಪತ್ತು ಇಪ್ಪತ್ತೇಳಲಿ ನೂರ ನಲವತ್ತು ಇಪ್ಪತ್ತೆಂಟಲಿ ನೂರ ಅರವತ್ತು ಇಪ್ಪತ್ತೊಂಬತ್ತು ನೂರ ಎಂಬತ್ತು ಇಪ್ಪತ್ತಲಿ ಇನ್ನೂರು ಇಪ್ಪತ್ತೊಂದರ ಮಗ್ಗಿ ಇಪ್ಪತ್ತೊಂದು ಒಂದ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಎರಡ್ಲಿ ನಲವತ್ತೆರಡು ಇಪ್ಪತ್ತೊಂದು ಮೂರ್ಲಿ ಅರವತ್ಮೂರು ಇಪ್ಪತ್ತೊಂದು ನಾಲ್ಕಲಿ ಎಂಬತ್ನಾಲ್ಕು ಇಪ್ಪತ್ತೊಂದು ಐದ್ಲಿ ನೂರ ಐದು ಇಪ್ಪತ್ತೊಂದು ಆರ್ಲಿ ನೂರ ಇಪ್ಪತ್ತಾರು ಇಪ್ಪತ್ತೊಂದು ಏಳ್ಲಿ ನೂರ ನಲವತ್ತೇಳು ಇಪ್ಪತ್ತೊಂದು ಎಂಟ್ಲಿ ನೂರ ಅರವತ್ತೆಂಟು ಇಪ್ಪತ್ತೊಂದು ಒಂಬತ್ಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೊಂದು ಹತ್ಲಿ ಇನ್ನೂರ ಹತ್ತು ಇಪ್ಪತ್ತೆರಡರ ಮಗ್ಗೆ ಇಪ್ಪತ್ತೆರಡು ಒಂದ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಎರಡ್ಲಿ ನಲವತ್ನಾಲ್ಕು ಇಪ್ಪತ್ತೆರಡು ಮೂರ್ಲಿ ಅರವತ್ತಾರು ಇಪ್ಪತ್ತೆರಡು ನಾಲ್ಕು ಎಂಬತ್ತೆಂಟು ಇಪ್ಪತ್ತೆರಡು ಐದ್ಲಿ ನೂರ ಹತ್ತು ಇಪ್ಪತ್ತೆರಡು ಆರ್ಲಿ ನೂರ ಮೂವತ್ತೆರಡು ಇಪ್ಪತ್ತೆರಡು ಏಳ್ಲಿ ನೂರ ಐವತ್ನಾಲ್ಕು ಇಪ್ಪತ್ತೆರಡು ಎಂಟ್ಲಿ ನೂರ ಎಪ್ಪತ್ತಾರು ಇಪ್ಪತ್ತೆರಡು ಒಂಬತ್ಲಿ ನೂರ ತೊಂಬತ್ತೆಂಟು ಇಪ್ಪತ್ತೆರಡು ಹತ್ತಲಿ ಇನ್ನೂರ ಇಪ್ಪತ್ತು ಇಪ್ಪತ್ಮೂರರ ಮಗ್ಗಿ ಇಪ್ಪತ್ತ್ಮೂರು ಒಂದ್ಲಿ ಇಪ್ಪತ್ಮೂರು ಇಪ್ಪತ್ಮೂರು ಎರಡ್ಲಿ ನಲವತ್ತಾರು ಇಪ್ಪತ್ಮೂರು ಮೂರು ಮೂರ್ಲಿ ಅರವತ್ತೊಂಬತ್ತು ಇಪ್ಪತ್ಮೂರು ಮೂರು ತೊಂಬತ್ತೆರಡು ಇಪ್ಪತ್ಮೂರು ಮೂರು ನೂರ ಹದಿನೈದು ಇಪ್ಪತ್ತ್ ಆರ್ಲಿ ನೂರ ಮೂವತ್ತೆಂಟು ಇಪ್ಪತ್ಮೂರು ಏಳ್ಲಿ ನೂರ ಅರವತ್ತೊಂದು ಇಪ್ಪತ್ತ್ಮೂರು ಎಂಟಲಿ ನೂರ ಎಂಬತ್ನಾಲ್ಕು ಇಪ್ಪತ್ತೆಂಟೊಂಬತ್ಲಿ ಇನ್ನೂರ ಏಳು ಇಪ್ಪತ್ತ್ ಮೂರು ಹತ್ಲಿ ಇನ್ನೂರ ಮೂವತ್ತು ಇಪ್ಪತ್ನಾಲ್ಕರ ಮಗ್ಗಿ ಇಪ್ಪತ್ನಾಲ್ಕು ಒಂದ್ಲಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕೆರಲಿ ನಲವತ್ತೆಂಟು ಇಪ್ಪತ್ನಾಲ್ಕು ಮೂರ್ಲಿ ಎಪ್ಪತ್ತೆರಡು ಇಪ್ಪತ್ನಾಲ್ಕು ನಾಲ್ಕುಲಿ ತೊಂಬತ್ತಾರು ಇಪ್ಪತ್ನಾಲ್ಕ ಐದು ನೂರ ಇಪ್ಪತ್ತು ಇಪ್ಪತ್ನಾಲ್ಕು ಆರ್ಲಿ ನೂರ ನಲವತ್ನಾಲ್ಕು ಇಪ್ಪತ್ನಾಲ್ಕು ಏಳ್ಲಿ ನೂರ ಅರವತ್ತೆಂಟು ಇಪ್ಪತ್ನಾಲ್ಕು ಎಂಟಲಿ ನೂರ ತೊಂಬತ್ತೆರಡು ಇಪ್ಪತ್ನಾಲ್ಕು ಒಂಬತ್ಲಿ ಇನ್ನೂರ ಹದಿನಾರು ಇಪ್ಪತ್ನಾಲ್ಕು ಹತ್ಲಿ ಇನ್ನೂರ ನಲವತ್ತು ಇಪ್ಪತ್ತೈದರ ಮಗ್ಗಿ ಇಪ್ಪತ್ತೈದು ಒಂದ್ಲಿ ಇಪ್ಪತ್ತೈದು ಇಪ್ಪತ್ತೈದು ಎರಡು ಐವತ್ತು ಇಪ್ಪತ್ತೈದು ಮೂರ್ಲಿ ಎಪ್ಪತ್ತೈದು ಇಪ್ಪತ್ತೈದು ನಾಲ್ಕಲಿ ನೂರು ಇಪ್ಪತ್ತೈದೈದ್ಲಿ ನೂರ ಇಪ್ಪತ್ತೈದು ಇಪ್ಪತ್ತೈದು ಆರಲಿ ನೂರ ಐವತ್ತು ಇಪ್ಪತ್ತೈದು ಏಳ್ಲಿ ನೂರ ಎಪ್ಪತ್ತೈದು ಇಪ್ಪತ್ತೈದು ಎಂಟಲಿ ಇನ್ನೂರು ಇಪ್ಪತ್ತೈದು ಒಂಬತ್ತಲಿ ಇನ್ನೂರ ಇಪ್ಪತ್ತೈದು ಇಪ್ಪತ್ತೈದು ಹತ್ತಲಿ ಇನ್ನೂರ ಐವತ್ತು ಇಪ್ಪತ್ತಾರರ ಮಗಿ ಇಪ್ಪತ್ತಾರು ಒಂದಲಿ ಇಪ್ಪತ್ತಾರು ಇಪ್ಪತ್ತಾರ ಐವತ್ತೆರಡು ಇಪ್ಪತ್ತಾರು ಮೂರಲಿ ಎಪ್ಪತ್ತೆಂಟು ಇಪ್ಪತ್ತಾರು ನಾಲ್ಕಲಿ ನೂರ ನಾಲ್ಕು ಇಪ್ಪತ್ತಾರು ಐಲಿ ನೂರ ಮೂವತ್ತು ಇಪ್ಪತ್ತಾರು ಆರು ನೂರ ಐವತ್ತಾರು ಇಪ್ಪತ್ತಾರು ಏಳಲಿ ನೂರ ಎಂಬತ್ತೆರಡು ಇಪ್ಪತ್ತಾರು ಎಂಟಲಿ ಇನ್ನೂರ ಎಂಟು ಇಪ್ಪತ್ತಾರು ಒಂಬತ್ತಲಿ ಇನ್ನೂರ ಮೂವತ್ನಾಲ್ಕು ಇಪ್ಪತ್ತಾರು ಇಪ್ಪತ್ತಾರ ಇನ್ನೂರ ಅರವತ್ತು ಇಪ್ಪತ್ತೇಳರ ಮಗ್ಗಿ ಇಪ್ಪತ್ತೇಳೊಂದ್ಲಿ ಇಪ್ಪತ್ತೇಳು ಇಪ್ಪತ್ತೇಳಿರಲಿ ಐವತ್ನಾಲ್ಕು ಇಪ್ಪತ್ತೇಳು ಮೂರ್ಲಿ ಎಂಬತ್ತೊಂದು ಇಪ್ಪತ್ತೇಳು ನಾಲ್ಕು ನೂರ ಎಂಟು ಇಪ್ಪತ್ತೇಳೈಲಿ ನೂರ ಮೂವತ್ತೈದು ಇಪ್ಪತ್ತೇಳು ಆರ್ಲಿ ನೂರ ಅರವತ್ತೆರಡು ಇಪ್ಪತ್ತೇಳು ಏಳಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೇಳು ಎಂಟ್ಲಿ ಇನ್ನೂರ ಹದಿನಾರು ಇಪ್ಪತ್ತೇಳು ಒಂಬತ್ತಲಿ ಇನ್ನೂರ ನಲವತ್ಮೂರು ಮೂರು ಇಪ್ಪತ್ತೇಳು ಹತ್ಲಿ ಇನ್ನೂರ ಎಪ್ಪತ್ತು ಇಪ್ಪತ್ತೆಂಟರ ಮಗ್ಗಿ ಇಪ್ಪತ್ತೆಂಟು ಒಂದ್ಲಿ ಇಪ್ಪತ್ತೆಂಟು ఇప్పి ఐవత్ ఇప్ప ఇప్ప నాక్ నూర హన్నెరడు ఇప్ప నలవత్ నూర నలవత్తు, ఇప్ప ఆర్లి నూర 28 ఇప్ప ఇన్నూర ఇప్పటి ಇಪ್ಪತ್ತೆಂಟು ಒಂಬತ್ತಲಿ ಇನ್ನೂರ ಐವತ್ತೆರಡು ಇಪ್ಪತ್ತೆಂಟು ಹತ್ತಲಿ ಇನ್ನೂರ ಎಂಬತ್ತು ಇಪ್ಪತ್ತೊಂಬತ್ತರ ಮಗ್ಗಿ ಇಪ್ಪತ್ತೊಂಬತ್ತು ಒಂದ್ಲಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತೆರಡುಲಿ ಐವತ್ತೆಂಟು ಇಪ್ಪತ್ತೊಂಬತ್ ಮೂರ್ಲಿ ಎಂಬತ್ತೇಳು ಇಪ್ಪತ್ತೊಂಬತ್ನಾಲ್ಕಲಿ ನೂರ ಹದಿನಾರು ಇಪ್ಪತ್ತೊಂಬತ್ತೈದುಲಿ ನೂರ ನಲವತ್ತೈದು ಇಪ್ಪತ್ತೊಂಬತ್ತು ಆರ್ಲಿ ನೂರ ಎಪ್ಪತ್ನಾಲ್ಕು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತೇಳಲಿ ಇನ್ನೂರ ಮೂರು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತೆಂಟ್ಲಿ ಇನ್ನೂರ ಮೂವತ್ತೆರಡು ಇಪ್ಪತ್ತೊಂಬತ್ತು ಒಂಬತ್ತುಲಿ ಇನ್ನೂರ ಅರವತ್ತೊಂದು ಇಪ್ಪತ್ತೊಂಬತ್ತು ಹತ್ಲಿ ಇನ್ನೂರ ತೊಂಬತ್ತು ಮೂವತ್ತರ ಮಗ್ಗಿ ಮೂವತ್ತೊಂದ್ಲಿ ಮೂವತ್ತು ಮೂವತ್ತೆರಡ್ಲಿ ಅರವತ್ತು ಮೂವತ್ತ್ ಮೂರಲಿ ತೊಂಬತ್ತು ಮೂವತ್ತ್ನಾಲ್ಕಲಿ ನೂರ ಇಪ್ಪತ್ತು ಮೂವತ್ತೈದ್ಲಿ ನೂರ ಐವತ್ತು ಮೂವತ್ತಾರ್ಲಿ ನೂರ ಎಂಬತ್ತು ಮೂವತ್ತೇಳಲಿ ಇನ್ನೂರ ಹತ್ತು ಮೂವತ್ತೆಂಟ್ಲಿ ಇನ್ನೂರ ನಲವತ್ತು ಮೂವತ್ತೊಂಬತ್ತಲಿ ಇನ್ನೂರ ಎಪ್ಪತ್ತು ಮೂವತ್ತತ್ಲಿ ಮುನ್ನೂರು